ರಾಜ್ಯದ ಪಾಲಿಗೆ ಬುಧವಾರ ಕರಾಳ ದಿನವಾಗಿ ಪರಿಣಮಿಸಿದೆ. ಎರಡು ಪ್ರತ್ಯೇಕ ಭೀಕರ ಅಪಘಾತಗಳಲ್ಲಿ ಹದಿನಾಲ್ಕು ಜನರು ಮೃತಪಟ್ಟಿದ್ದಾರೆ.
ನಿನ್ನೆ ರಾತ್ರಿ ಸವಣೂರ್ಲಿಂದ ಯಲ್ಲಾಪುರ ಹೊಂಟಿದ್ ಗಾಡಿ, ಸಂತಿ ಗಾಡಿ ಅದ. ಅದ್ರಾಗ ಹಮಾಲ್ ಗಿಮಾಲ್ ಇದ್ರು. ಗಾಡಿ ಪಲ್ಟಿ ಆಗೈತಿ ರಾತ್ರಿ ಮೂರುವರೆ ಮೂರು ಗಂಟೆ ಸುಮಾರು. ಅದ್ರಾಗ ಒಂದ ಒಂಬತ್ ಮಂದಿ ಅಲ್ಲೇ ಡೆತ್ ಆಗೈತೆ.
eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಅರೆಬೈಲಿ ಘಟ್ಟದ ಸಮೀಪ ಬುಧವಾರ ನಸುಕಿನ ವೇಳೆ ತರಕಾರಿ ತುಂಬಿದ ಲಾರಿ ಉರುಳಿ ಬಿದ್ದ ಪರಿಣಾಮ ಹತ್ತು ಮಂದಿ ಮೃತಪಟ್ಟಿದ್ದಾರೆ. ಸುಮಾರು ಹತ್ತು ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮೃತಪಟ್ಟವರ ಪೈಕಿ ಒಟ್ಟು ಒಂಬತ್ತು ಜನ ಸವಣೂರು ನಿವಾಸಿಗಳು ಅಂತ ಹೇಳಲಾಗಿದೆ. ಇನ್ನು ಲಾರಿ ಸವಣೂರಿನಿಂದ ಕುಮಟಾಗೆ ತೆರಳ್ತಾ ಇತ್ತು. ಕುಮಟಾದಲ್ಲಿ ಸಂತೆ ಇದ್ದ ಹಿನ್ನೆಲೆಯಲ್ಲಿ ವ್ಯಾಪಾರಸ್ಥರು ಹಣ್ಣು ಮತ್ತು ತರಕಾರಿಯನ್ನ ಹೊತ್ತು ಲಾರಿಯಲ್ಲಿ ಬರ್ತಾ ಇದ್ರು. ಈ ವೇಳೆ ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರಲ್ಲಿ ಲಾರಿ ಪಲ್ಟಿಯಾಗಿ ಅಪಘಾತ ಸಂಭವಿಸಿದೆ. ಸ್ಥಳದಲ್ಲೇನೆ ಎಂಟು ಜನರು ಮೃತಪಟ್ಟಿದ್ದಾರೆ. ಇಬ್ಬರು ಚಿಕಿತ್ಸೆ ಫಲಕಾರಿ ಆಗದೇನೆ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಗಾಯಾಳುಗಳನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಸೇರಿಸಲಾಗಿದೆ.
ಹೊಸ ನಿನ್ನೆ ರಾತ್ರಿ ಸವಣೂರ್ಲಿಂದ ಯಲ್ಲಾಪುರ ಹೊಂಟಿದ್ ಗಾಡಿ, ಸಂತಿ ಗಾಡಿ ಅದ. ಅದ್ರಾಗ ಹಮಾಲ್ ಗಿಮಾಲ್ ಇದ್ರು. ಗಾಡಿ ಪಲ್ಟಿ ಆಗೈತಿ ರಾತ್ರಿ ಮೂರುವರೆ ಮೂರು ಗಂಟೆ ಸುಮಾರು. ಅದ್ರಾಗ ಒಂದ ಒಂಬತ್ ಮಂದಿ ಅಲ್ಲೇ ಡೆತ್ ಆಗೈತೆ, ಒಂದ್ ಇಲ್ಲೇ ಡೆತ್ ಆಗೈತಿ. ಔಟ್ ಆಫ್ ಹತ್ತು ಮಂದಿ ಅಡ್ಮಿಟ್ ಆಗ ಇಂಜರ್ಡ್, ಔಟ್ ಆಫ್ ಡೇಂಜರ್ ಅದಾರ, ಆರಾಮ್ ಅದಾರ. ನಾವು ಮಾತಾಡ್ ಬಂದಿವಿ, ನಮ್ಮ ಅಂಜುಮನ್ ಮೆಂಬರ್ ಅವ್ರು ಮಾತಾಡ್ಯಾರ, ನಮ್ಮ ಕಮಿಟಿ ಬೇರೆ ಮೆಂಬರ್ ನನ್ ಕೂಡ ಬಂದಿದ್ದಾರೆ, ಅವರು ಮಾತಾಡ್ಯಾರ. ಅವ್ರ ಏನು ಗಾಬರಿ ಪಡೆದ ಅವಶ್ಯ ಇಲ್ಲ, ಅಡ್ಮಿಟ್ ಆಗೋರು ಎಲ್ಲಾರು ಆರಾಮ್ ಅದಾರ. ಒಂದ್ ಡೆತ್ ಐತೆ, ಪಿ ಎಮ್ಗೆ ಟ್ರೈ ಮಾಡೈತಿ, ಪೊಲೀಸರು ಬರ್ತಾರೆ, ಆದಷ್ಟು ಲಘು ಪಿ ಎಂ ಮಾಡಿಸಿ ಕಳಿಸ್ತೀವಿ.
ಎಷ್ಟು ವಯಸ್ಸು ಎಷ್ಟು ಸರ್?
ಸರ್ ಎಲ್ಲಾರು ಮೂವತ್ತ ಮೂವತ್ತೈದು ನಲ್ವತ್ತು ಎಲ್ಲಾರು ಹೆಂಗ್ ಅದಾರ, ವಯಸ್ಸು ಯಾರ್ದು ಎಕ್ಸಾಕ್ಟ್ ನಮ್ಗೆ ಗೊತ್ತಿಲ್ಲ, ಆದ್ರ
ತರ್ಟಿ ಫೈವ್ ಏಜ್ ಒಳಗೆ ಎಲ್ಲ.
ಅಂದ್ರೆ ಸರ್, ಎರಡು ಮಂದಿ ಫಾರ್ಟಿ ಫೈವ್ ಇಯರ್ಸ್ ಇದ್ದಾರೆ. ಮಿಕ್ಕಿದ ಎಲ್ಲಾ ಮಂದಿ ಇದಾರಲ್ಲ, ಟ್ವೆಂಟಿ ಮತ್ತು ಥರ್ಟಿ ಇನ್ ಬಿಟ್ವೀನ್ ಇದಾರೆ, ಯಂಗ್ ಇದಾರೆ.
ಹೆಂಗ್ ಹೆಂಗ್ ಅದಾರ
ಇನ್ನು ಒಬ್ರದ್ದು ಎರಡು ಎರಡು ತಿಂಗಳ ಇದು ಮದುವೆ ಆಗಿ ಎಲ್ಲ ಇದು ಆಗ್ಬಿಟ್ಟಿದ್ದಾರೆ ಸರ್.
ಹಂಗ ಅದ ಪೇಷಂಟ್ಸ್
ಈಗ ಸವಣೂರಿನಲ್ಲಿ ಒಂದು ಮಾಹೋಲ್ ಇದು ಆಗ್ಬಿಟ್ಟಿದೆ ಸರ್.
ದೊಡ್ಡ
ಒನ್ ಟೈಪ್ ಆಫ್ ಗಾಬರಿ ಆಗ್ಬಿಟ್ಟಿದೆ ಸರ್.
ಹಾ ಹಾ ಸವಣೂರ್ ಆಲ್
ಯಾಕಂದ್ರೆ ಸರ್, ಹತ್ತು ಮಂದಿ ನಮ್ಗೊಂದು ಇದು ಇದಾರಲ್ಲ ಅಂತ.
ಲೋಕಲ್ ಸವಣೂರ್ ಹೌದು, ನಾವು ಸವಣೂರ್ ಅವ್ರಿ, ಇವ್ರು ಅಂಜುಮನ್ ಮೆಂಬರ್ ನಮ್ದ.
ಸವಣೂರ್ದವ್ರು.
ನಾವು ಒಂದು ಜಿಮ್ಮೆದಾರಿ ಕಮಿಟಿಯಾಗ ಅಧ್ಯಕ್ಷ ಇದೀವಿ. ಆ ಎಲ್ಲ ಸವಣೂರು ಡೆತ್ ಆಗೋರು ಸವಣೂರು ಸವಣೂರು ಅವರು, ಇಂಜರ್ಡ್ ಆಗೋರು ಎಲ್ಲ ಸವಣೂರು.
ಎಲ್ಲ.
ಜಲಾಲ್ ಅಂತಂದು ನಿನ್ನೆ ವ್ಯಾಪಾರಕ್ಕೆ ಅಂತಂದು ಹುಬ್ಳಿಲಿಂದ್ರ ಸವಣೂರ್ಲಿಂದ್ರ ಹೋಗ್ಬೇಕಾದ್ರೆ ರಾತ್ರಿ ಗಾಡಿ ಪಲ್ಟಿ ಆಗಿದೆ. ಅದರಲ್ಲಿ ಹತ್ತು ಜನ ತೀರ್ಕೊಂಡಾರಂತೆ.
ಇಪ್ಪತ್ತೈದು ಜನರಿಗೆ, ಉಳ್ಕಿದವರು ಹದಿನೈದು ಜನ ಗಾಯಗೊಂಡವರು. ಆದರೆ ಜಲಾಲನ ಪರಿಸ್ಥಿತಿ ಹೆಂಗಂದ್ರೆ, ಎಲ್ಲರೂ ಹೋದವರೆಲ್ಲ ಬಡವ್ರೆ. ಈತನು ಕೂಲಿ ಮಾಡ್ಕೊಂಡ್ ತಿನ್ನತ, ಈತನ ಅಣ್ಣ ತಮ್ಮರೆಲ್ಲರೂ ಕೂಲಿ ಮಾಡಿದವ್ರು, ಅಂದ್ರೆ ಹಮಾಲಿ ಮಾಡೋರು, ಗಾಡಿ ಒಳಗಡೆ ಲೋಡ್ ಇಳಿಸೋದು, ವಾರಕ್ಕೊಂದ್ಸರಿ ಹೋಗ್ತಿದ್ರು ರೀ.
ಕೂಲಿ ಮಾಡ್ಕೊಂಡು ತಿನ್ನೋರು. ವಾರಕ್ಕೊಮ್ಮೆ ಇರ್ತಾರೆ.
ಆತನವೇ ಮೂರು ಮಕ್ಕಳು, ಎರಡು ಹೆಣ್ಣು ಮಕ್ಕಳು, ಒಂದು ಗಂಡು ಮಗು. ಈಗ ಹೆಂಡತಿ ಆರು ತಿಂಗಳ ಗರ್ಭಿಣಿ ಇದ್ದಾಳ್ರಿ.
ಆರು ತಿಂಗಳ ಗರ್ಭಿಣಿ.
ಆತನ ವಯಸ್ಸಾದ ತಂದೆ ತಾಯಿ. ನಾವು ಸರ್ಕಾರಕ್ಕೆ ಏನು ಕೇಳೋದಂದ್ರೆ, ಈಗ ಹೆಂಡತಿನೂ ಅಥವಾ ತಂದೆ ತಾಯಿ ವಯಸ್ಸಾದವರು, ಎಪ್ಪತ್ತು ವರ್ಷ ತಂದೆಗೆ, ಈಗ ಈತನೇ ಆ ಮನೆಗೆ ಆಧಾರ ಸ್ತಂಭವಾಗಿದ್ದ.
ಈಗ ಮನೆ ಮನೆ ಬಾಡಿಗೆಲಿಂದ ಐತೆ.
ಸರ್ಕಾರಕ್ಕೆ ಬಾಡಿಗೆ ಮನೆ ಹುಬ್ಳಿಯಲ್ಲಿ ಇದ್ರು ಇವರು, ಸವಣೂರ್ಲಿಂದ ಬಂದು. ಈಗ ಆತನಿಗೆ ನಾವು ಕೇಳ ಸರ್ಕಾರಕ್ಕೆ ಏನು ಮನವಿ ಮಾಡೋದಂದ್ರೆ, ಆತನ ಕುಟುಂಬಕ್ಕೆ, ಈಗ ಮಕ್ಕಳಿಗೆ, ಎರಡು ಹೆಣ್ಮಕ್ಳಿಗೆ, ಹೆಂಡತಿ ಗರ್ಭಿಣಿ, ನಾವು ಸರ್ಕಾರಕ್ಕೆ ಮನವಿ ಮಾಡೋದೇನಂದ್ರೆ, ಆತನ ಅವ್ರು ನಿನ್ನೆ ರಾತ್ರಿ ಹೋದವ್ರಿ. ಅವರೆಲ್ಲ ರಾತ್ರಿ ಎಂಟು ಗಂಟೆಗೆ ಮನೆ ಬಿಟ್ಟವ್ರಿ. ಸ್ವಲ್ಪ ಎಲ್ಲ ಅವರು ತರಕಾರಿಗಳನ್ನ ತಗೊಂಡು ರಾತ್ರಿ ಎರಡೂವರೆ ಎರಡು ಗಂಟೆಗೆ ಆಕ್ಸಿಡೆಂಟ್ ಆಗಿದೆ ಅಂತ ಎಲ್ಲ ಯಲ್ಲಾಪುರ ಹತ್ರ. ನಾವು ಈಗ ಮುಖ್ಯ ಮುಖ್ಯ ನಾವು ಕೇಳಿ ಕೇಳೋದೇನಂದ್ರೆ, ನಮ್ಮ ಹುಬ್ಳಿ ಸನ್ಮಾನ ಶಾಸಕರಾದಂಥ ಪ್ರಸಾದ್ ಅಬ್ಬಾಯಿ ಸಾಹೇಬರಿಗೆ, ಮತ್ತು ಶಿಗ್ಗಾಂವ್ ಶಾಸಕರಾದಂಥ ಯಾಸೀರ್ ಪಠಾಣ್ ಸಾಹೇಬರಿಗೆ, ಮತ್ತು ಕಾರ್ಮಿಕರ ಸಚಿವರಾದಂಥ ಸಂತೋಷ್ ಲಾಡ್ ಅವರಿಗೆ, ಏನಾರ ಈ ಬಡ ಕುಟುಂಬಕ್ಕೆ ಪರಿಹಾರ ಸರ್ಕಾರ ವತಿಯಿಂದ ನಿಮ್ಮ ಮೂಲಕ, ಮೀಡಿಯಾ ಮಾಧ್ಯಮದ ಮೂಲಕ ನಾನು ಕೇಳ ಕೇಳೋದು.
ಶಾಸಕ ಸಂತೋಷ. ಏನಾರ ಏನಾರ ಪರಿಹಾರ.
ಈ ಸಂಬಂಧ ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಅಂತ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ eedina ಡಾಟ್ ಕಾಮ್ಗೆ ತಿಳಿಸಿದ್ದಾರೆ. ಇದರ ಜೊತೆಗೆ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಅರಗಿನಮರ ಕ್ಯಾಂಪ್ ಬಳಿ ಕಳೆದ ರಾತ್ರಿ ಕ್ರೂಸರ್ ವಾಹನವೊಂದು ಟೈರ್ ಸ್ಫೋಟಗೊಂಡು ಉರುಳಿಬಿದ್ದ ಪರಿಣಾಮ ಮಂತ್ರಾಲಯದ ಗುರು ಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠದ ಮೂವರು ವಿದ್ಯಾರ್ಥಿಗಳು ಸೇರಿದಂತೆ ನಾಲ್ವರು ಮೃತಪಟ್ಟಿದ್ದಾರೆ, ಹತ್ತು ಮಂದಿ ಗಾಯಗೊಂಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ಹಾಗೂ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಸಂಭವಿಸಿದ ಎರಡು ಪ್ರತ್ಯೇಕ ಅಪಘಾತಗಳಲ್ಲಿ ಮೃತಪಟ್ಟವರ ಕುಟುಂಬಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಲಾ ಮೂರು ಲಕ್ಷ ರೂಪಾಯಿ ಪರಿಹಾರಧನವನ್ನ ಘೋಷಣೆ ಮಾಡಿದ್ದಾರೆ. ಇನ್ನು ಈ ಕುರಿತು ಪ್ರಧಾನಿ ನರೇಂದ್ರ ಮೋದಿ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಎರಡು ಪ್ರತ್ಯೇಕ ಅಪಘಾತಗಳಲ್ಲಿ ಮೃತಪಟ್ಟವರ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಮತ್ತು ಗಾಯಾಳುಗಳಿಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಪ್ರಧಾನಿ ಮೋದಿ ಅವರು ಘೋಷಣೆ ಮಾಡಿದ್ದಾರೆ. ಇನ್ನು ಈ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಎಕ್ಸ್ನಲ್ಲಿ ಪೋಸ್ಟ್ ಒಂದನ್ನ ಮಾಡಿದ್ದು, ಉತ್ತರ ಕನ್ನಡದ ಯಲ್ಲಾಪುರದ ಬಳಿ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಅಮೂಲ್ಯ ಜೀವಗಳು ಬಲಿಯಾಗಿದ್ದಾವೆ. ಈ ಘಟನೆಯಿಂದ ಬಹಳ ದುಃಖ ಆಗಿದೆ. ಅಪಘಾತದಲ್ಲಿ ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡವರ ಕುಟುಂಬಗಳಿಗೆ ನನ್ನ ಸಂತಾಪಗಳು. ಈ ಅಪಘಾತದಲ್ಲಿ ಗಾಯಗೊಂಡವರು ಶೀಘ್ರವಾಗಿ ಗುಣಮುಖರಾಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.